ಹಾ ಹೆಂಗಪ್ಪ?
ಆ ಚಾಲ್ ಹೆಂಗ? ಅಕ್ಕನ ಮಗಳ ಕಾಸ ಮಾಡ್ಯಾಳತ್ಯಂತ ಪಾಸ ಆಗತೀನಿ ಅಂದ್ಲು ಮಿಸ್ಸಸ್ಸ.
ಹೌದಾ?
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ,
ಕಾಸ ಮಾಡಿದ ಮೋಸ
ಏ ಸೋಮು
ಈಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ.
ಉದ್ಗಟ್ಟೆ.
ಸಾ
ಮದವಿ ಆಗ್ಯಾಳ ಈ ವರ್ಷ, ಮಾತ ಬಿಟ್ಟಾತ ಮೂರು ವರ್ಷ, ಇಲ್ಲದ ಊರಾಗ ಕಳಿಲೆಂಗೋ ದಿವಸ.
ಸ ದಿವಸ
ಈಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ.
ಕಳಿಲಂಗೋ ದಿವಸ. ಹೌದು.
ಹಿಂಗ ಒಂದಾರ ಹಾಡ್ ತೋರಿಸ್ನಿ ಈಗಿನು.
ಹಾ ಹಾ ಏ ಹಾಡ್ತಾರ ಮಂದಿ.
ಇನ್ನೊಂದ್ ಹೆಂಗ? ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ ಕೊಡತಿ, ನಿದ್ದೆ ಹತ್ತದಂಗಾಗೇತಿ ರಾತ್ರಿ.
ಕಾಡ್ತಿ ಕಲ ಕೊಡತೆ ರಾತ್ರಿ
ಸಣ್ಣ ಕೈತಿ ಹುಡುಗಿ ಸಣ್ಣ ಕೈತಿ ನಮ್ಮೂರ ಜಾತ್ರಿ, ಹಸರ ಬಳಿಯ ಇಡಸತನ ಬಾರ ಗೆಳತಿ.
ಗೆಳತಿ
ಸಣ್ಣ ಕೈತಿ ನಮ್ಮೂರ ಜಾತ್ರಿ, ಹಸರ ಬಳಿಯ ಇಡಸತನ ಬಾರ ಗೆಳತಿ.
ಗೆಳತಿ. ಹೌದು.
ಅದಕ್ಕ ಇಲ್ಲಿ ನಮ್ಮ ಅವ್ವನ ಬಳಗದವ್ರು ಚಿಕ್ಕದಾಗ ಕೂತ್ರು ವರ್ಷ ಬಾಳ ಚೊಕ್ಕ ಹಾಡ್ಕೆ ಕೇಳ್ತಾರ ಅವ್ರು.
ಎದಕ್ಕ? ಹೌದು,
ಒಟ್ಟ ಒಂದ್ ಅಂದ್ಲೇ ಇಲ್ಲ ಏನಿಲ್ಲ, ಬಾಳ ಶಾಂತದಿಂದ ಹೆಂಗ್ ಕೂತಾರು.
ಬಾಳ ಶಾಂತ ಕೂತಾರ ಅವ್ರು. ಹೆಂಗ?
ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರು ಚೆನ್ನಮ್ಮ ಹಾ ಒಣಕಿ ಒಬ್ಬ ಕೂತಂಗ ಆಗೈತಿ.
ಹಾ ಹಾ ಒಣಕಿ ಒಬ್ಬವ.
ಹ್ಞೂ, ನೀವ್ ಎದ್ದು ಹೋರಿವ ಮನಿಗೇನ.
ಅದಕ್ಕ ಏನೋ ಕೈ ತುಂಬಾ ಹೆಸರು ಬಳಿ ಹಾಕೊಂಡ, ಆ ಮೈ ತುಂಬಾ ಸೀರೆ ಉಟ್ಟ, ಏನೋ ಹೇಮರೆಡ್ಡಿ ಮಲ್ಲಮ್ಮ ಬಂದಂಗ ಅವ್ರು ಬಂದಾರು.
ಹಾ ಹಾ ಹಾಕೊಂಡ್ ತಲಿ ಮೇಲೆ ಸೆರಗ ಹೊಚ್ಕೊಂಡ. ಹಾ ಹಾ ನಮ್ಮ ಮೊಯ್ನಿ ಹೆಂಗ್ ಬಂದಾಳು ಹಾಡಾಕ?
ಈಗ ಹೆಂಗ ಬಂದಾಳು?
ಹ್ಞೂ, ಆದ್ ಬಿಡ್ರಿ ಗಾಯಕರು ನೀವು.
ಹಾ ನಮ್ಮ ಹಾ
ಈ ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಹಿಂಗ ಚಾಸ್ಮಾ ಕುಣ್ತೀರ ಅವನವ್ರು.
ಅದಕ್ಕಿರ್ಲಿ.
ಹ್ಞೂ.
ಹೌದು, ನಮ್ಮ ನಮ್ಮ ಮೊಯ್ನಿ ಹೆಂಗ್ ಬಂದಾಳು ಹಾಡಾಕ?
ಈಗ ಹೆಂಗ ಬಂದಾಳ ಗೊತ್ತನ?
ಹೆಂಗ?
ಈಕಿ ರೋಡ್ನ್ಯಾಗ ಹೊಂಟ್ಲಂದ್ರ ನಾಲ್ಕು ಮಂದಿ ನಾಯಿ ಬೆನ್ ಹತ್ತಾವ ಈಕಿಗೆ.
ಹೌದು, ಬಾಳ ಸುಮಾರು ಮಾಡೋ ಯಪ್ಪ ನೀ ತಮ್ಮ, ಬಾಳ ಸುಮಾರು ಮಾಡಬೇಡಪ್ಪ.
ಅದಕ್ಕಿರ್ಲಿ. ಏನು ಸೀರೆ ಉಟ್ಟ ನಿಮ್ಮ ಅವ್ವಗಳು ಹೆಂಗ ಬಂದಾರು ಹಂಗ ಬರ್ರಿ ಮುಂದಿನ ಸಂದಿಗೆ.
ಹಾ ಹಾ ಹಂಗ. ಹಾ ಹಾ
ಅದಕ್ಕಿರ್ಲಿ. ಬಾಳ್ ಮಾತಾಡಿ ಬಾಳ್ ಹೇಳಿ ಆ ದೈವಕ್ಕೆ ಬ್ಯಾಸರ ಆಗೋದು ಬ್ಯಾಡ.
ಹೇಳಿ ಬ್ಯಾಡ ಬ್ಯಾಡ.
ಆ ನಮ್ಮ ಸರಜೋಡಿ ಕಲಾವಂತರ ಹೆಂಗ್ ಹೆಂಗ್ ಮಾತಾಡ್ತಾರ, ಹೆಂಗ್ ಹೆಂಗ್ ಕುಣಿತಾರ, ಆ ಹೆಂಗ್ ಹೆಂಗ್ ಹಾಡ್ತಾರ, ಹಂಗ ಮುಂದ ನಾವು ತಗೊಂಡ್ ಜಾಡ್ಸುನವ್ರು ತರಲ್ಲಿ ಆ ಸವಿನಯದ ಪ್ರಾರ್ಥನೆ ತಿಳಿಸಿ
ಹಾ ಹಾ ಅಂದ್ರ ಹೌದು. ಮತ್ತೆ ನೆನಪಾತ್ ತಮ್ಮ ನಿಂಗ?
ಆ ಮತ್ತ ಜ್ಞಾನಿಗಳೊಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿ ಆಗು, ಜ್ಯೋತಿಯಾಗು ಈ ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗತ್ ಹೇಳಿರು.
ಹೆಂಗ ಹೇಳ್ಯಾರ ಮಾತ? ಹೌದು, ಪ್ರಭು ಆಗು ಆಗು ಹೇಳ್ಯಾರಲ್ಲ, ಇವ್ರು ಹೆಂಗ್ ಮಾಡಾಕ್ತಾರು?
ಆ ಜಗತ್ತಿನೊಳಗ ಬಾಳಿ ಬದುಕಿರ್ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಆ ಒಂದ್ ಬೆಂಕಿ ತರ ಬಾಳಿ ಬದುಕ್ಬೇಕು.
ಹೆಂಗ್ ತಮ್ಮ? ಹೌದು.
ಏನು ಇವತ್ತಿನ ದಿವಸ ಬೆಂಕಿ ಅನ್ನೋದು ಹೆಂಗಪ್ಪ ಅಂತಂದ್ರ ಆ ತನ್ನ ತಾ ಸುಟ್ಕೋತೈತಿ ದೀಪ, ಆದ್ರ ಕತ್ತಲನ್ನು ಅಂಧಕಾರವನ್ನು ಓಡಿಸಿ
ಹಾ ಹಾ ಹೆಂಗ? ಆಹಾ, ಜಗತ್ತಿಗೆ ಬೆಳಕು ಕೊಡ್ತೈತಿ.
ಹಾ ಹಂಗ ನಮ್ಮ ಹಂತ್ಯಕ್ಕಿರೋ ಅಜ್ಞಾನವನ್ನ ತಗದ ಆ ನಾಲ್ಕು ಮಂದಿಗೆ ನಮ್ಮ ಹಂತ್ಯಕ್ಕಿರೋ ಜ್ಞಾನ ಸುಜ್ಞಾನವನ್ನ ನೀಡಿದ್ರ ಆ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಕೈತತ್ತಿ ಜ್ಞಾನಿಗಳು ಹೇಳ್ಯಾರು.
ಆಹಾ, ನೀಡಿದ್ರೆ ಏನಾಕತಿ? ಆ ನಾಲ್ಕು ಮಂದಿಗೆ ತಿಳುವಳಿಕೆ ಬರ್ತೈತಿ.
ಅದಕ್ಕ ಇವರು ಮಾತಾಡ್ತಾರ ನೋಡ, ಅಲ್ಲದ ಮಾತಾಡಿ ಗಲ್ಲಕ್ಕ ಬಡ್ಸ್ಕೊಂಡ್ ಹೋದ್ರತ್ತ.
ಹಾ ಹಾ, ಗ್ಯಾಪಿಗೆ.
ಅದಕ್ಕ ಆ ಈಕಿ ಹೇಳ್ತಾಳು, ಇವತ್ತಿನ ದಿವಸ ಕೂಡಿರ್ತಕ್ಕಂತ ಮಂದ್ಯಾಗ ಒಂದು ಗಂಡು ಮಗನ ಹಡದ ಇಲ್ಲಿ ಅವನ ಬಳಕ ಕುಂತೈತ್ಲ, ಇವ್ರ ಕೈಯಾಗ ಕೊಟ್ಟು ಹೊಕ್ಕಾರತ್ತ.
ಹಾ, ಏನತ್ತ? ಹಡದ. ಹಾ ಹಾ,
ಅವ್ರ ಸಂಜಿಕ ತೊಟ್ಲಾಗ ಹಾಕಿ ಜೋಗಳ ಹಾಡ್ಬೇಕತ್ತ.
ಅಪ್ಪನ ಹೆಸರು ಏನತ್ತ?
ಯಾಕ ನೀ ಹಡದ್ರಟ್ಟ ಅವ್ರಿಗೆ ಗಂಡ ಮಗನ ಆಡಸ್ಬೇಕಂತ ಅನ್ಸೈತಾನ?
ಹೈಡ್ರಿ.
ಹೌದು.
ಯಾಕ ಹೆಣ್ ಹಡಿಬೇಕಿತ್ತು?
ಹಾ ಹಾ, ಗಂಡ ಯಾಕ್ ಹಡ್ದಿ?
ಏ ಇಲ್ಲ ಇಲ್ಲ, ಹೈಡ್ರಿಪ್ಪ ನೋನು, ಹೈಡ್ರಿ ನೋನು, ಅವ್ರಿಗೆ ಯಾಕೆ ಕೊಡ್ರಿ ನೋನು, ಹೈಡ್ರಿ
ಹೌದು, ಹೆಂಗ?
ಅದಕ್ಕ
ಹೈಡ್ರಿ.
ಹಾ,
ಆ ಏನು ನೀವ್ ಹೆಣ್ಣು ಬೆಳ್ಸಾಕ ಬಂದಿರಂದ್ರ ಹೆಣ್ಣ ಹಡ್ದಿರ್ಬೇಕು, ಮತ್ ಗಂಡ ಯಾಕ ಹಡದಿ?
ಮತ್ ಗಂಡ ಯಾಕೆ ಹಡದ್ರಿ? ನಿನ್ನ ಮುಕ್ತಿ ಇಲ್ಲ.
ಅದಕ್ಕ ಆ ಅದಕ್ಕ ಹೇಳ್ಯಾರು, ಏನೋ ನಿಮ್ಮ ಮಗಳು ಇಷ್ಟು ಮಂದಿ ಕುಡ್ಯಾರಲ್ಲ, ಇಷ್ಟು ಮಂದಿ ನಿಮ್ಮ ಮಗಳಿಗೆ ಹದಿನೆಂಟು ಪುರಾಣದಾಗ ನಮ್ಮ ಅಪ್ಪ ಒಬ್ಬ ಸಮಾಧಾನ ಅಂತ ಹೇಳ್ಯಾರು.
ಹಾ, ಏನತ್ತ? ಕುಡ್ಯಾರಲ್ಲ. ಹೌದು.
ಹೌದು
ಹೆಣ್ಣು ಹುಟ್ಟಿರ ದುಬ್ಬದಾಗ ಒಂದು ಹುಣ್ಣು ಹುಟ್ಟಿದಂಗ ಅಂತ ಹೇಳ್ಯಾರು.
ಹಾ ಹಾ, ಗಂಡ ಹುಟ್ರ ಊರ್ ತುಂಬಾ ಪೇಡೆ ಹಚ್ತಾರು, ಪಾರ್ಟಿ ಮಾಡ್ತಾರ.
ಅದಕ್ಕ ಗಂಡ ಏನೋ ಹೆಣ್ಣು ಹುಟ್ಟತಂದ್ರ ಏನ್ ಮಾಡ್ತಾರ ಗೊತ್ತಾನ?
ಓ, ನಾನು ನಾನು ಹೇಳ್ತಿ ಮಾತು ಏನ ಹಿಡಿತಪ್ಪ.
ಏನೋ ಈಕಿನ ಮೊದಲ ಏನೋ ಅಣ್ಣತಮ್ಮರಿಗೆ ನಮಗ ಹುಣ್ಣಾಗ ಹುಟ್ಟಾಳಿಕೆ, ಈಕಿನ ಮೊದಲ ಗಂಡನ ಮನೆಗೆ ಕೊಡ್ಬೇಕು ಈಕಿನ ಅಂತೇಳಿ ನಿಮ್ಮಂತವ್ರನ್ನ ವಿಚಾರ ಮಾಡ್ತಾರ.
ಹಾ ಹಾ ಹಾ, ಹೌದು.
ಅದ ಗಂಡ ಮಗ ಇದ್ದಪ್ಪ ಅಂತಂದ್ರ ಏನೋ ನಿಮ್ ಹೆಣ್ಮಕ್ಳು ಒಂದ ಗಂಡ ಹಡಿಲಿ, ನಿಮ್ಮಂತ ಹತ್ತು ಮಂದಿ ಹೆಣ್ಣು ಮಕ್ಕಳು ಹಡಿಲಿ, ಹತ್ತು ಮಂದಿ ಹೆಣ್ಣು ಹಡಿದ್ರು ನಿಮ್ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಇಲ್ಲ.
ಏನ್ ಮಾಡ್ತಾರು? ಹ್ಮ್, ಹಾ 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 ಹಾ, ಇಲ್ಲ.
ಏನೋ ಒಂದ ಗಂಡ ಮಗನ ಹಡಿಲಿ, ನಿಮ್ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಐತಿ.
ಹೌದು.
ಅದಕ್ಕೆ ಜಗತ್ತಿನೊಳಗ ಆ ಗಂಡ ಅನ್ನೋದು ಬಹಳ ಶ್ರೇಷ್ಠ ಐತಿ.
ಹಾ ಹಾ, ಶ್ರೇಷ್ಠ ಐತ್ಲೆ.
ಇವತ್ತಿನ ದಿವಸ ಹೆಂಗ್ ಗೊತ್ತಾನ?
ಹೆಂಗ?
ಆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನಮ್ಮ ತಂದಿ ಬಳಗಂದ್ರ ಇವತ್ ಎಲ್ಲಾರು ನಮಗ ತಂದಿಗಳು ಇದ್ದಂಗ ಇವ್ರು.
ಹಾ ಹಾ, ತಂದೆಗಳಲ್ಲ ಮತ್ತ
ಹಾ ಆಚೆ ಕಡೆ ಅಲ್ಲಿ ಏನ ಅವನ ಬಳಗ ಕೂತೈತಿ, ಇವರೆಲ್ಲಾ ನಮ್ಮ ತಾಯಿಗಳು ಇದ್ದಂಗ.
ಎಲ್ಲ. ಹೌದು.
ಆಚೆ ಕಡೆ ಮಟ್ಯಾಳ ಸಂಗೀತನು ಬಂದಾಳು, ಎಲ್ಲಾರು ಹೆಣ್ಣ ಗಂಡ ಹಾಡ್ತಾರ ಅಂತ ಹೇಳಿ ನಾವು ಗುಣ್ಕೊಪ್ದಾರ್ ಜೋಡಿ ಹಾಡಿದ್ವು ಅಂತ ಹೇಳ್ಕೊತ ಅಡ್ಡಾಡಕ್ ಹಾಡೋರು ಇವ್ರು.
ಹಾ ಹಾ, ನಾವು ಬಂದಿವ.
ಅದಕ್ಕ ಆ ಈಚೆ ಕಡೆ ಮಟ್ಯಾಳ ಸಂಗೀತ ಬಂದಾಳು.
ಹಾ, ಬಂದಾರಿಪ್ಪ.
ಈ ಸಂಗೀತ ಹೆಂಗ್ ಗೊತ್ತಾನ?
ಹೆಂಗ?
ಇವತ್ತು ಪಾಮಲ್ ದಿನಿ ಸೊಸಿ ಇದ್ದಂಗ ಈಕಿ.
ಸೊಸಿ ಇಲ್ಲ ನಮ್ಮ ತಕ್ಕ ಸೊಸಿ.
ಈಕಿ ಸೊಸಿ ಚಂಜಿಕ್ ಇವ್ರಿಗೆ ಎಲ್ಲ ಶಾವಿಗೆ ಬಸದ್ ಕೊಡ್ತಾಳ ಈಕಿ.
ಹೌದು.
ಹೌದೌದು.
ಇವತ್ತು ಸೊಸಿ ಸಾಯಂಕಾಲ ಸಾಯಂಕಾಲ ಬಸಿರಿ ಅವುಗಳು ನಾವು.
ಅದಕ್ಕ ಅದಕ್ಕ ಮಾತ ಮುತ್ತಾಗಿರ್ಬೇಕು, ಮಾತ ಮನಿಕಾಗಿರ್ಬೇಕು.
ಹಾ, ಮಾತ ಮತ್ತನಾಗಬಾರ್ದು, ಮಾತು ಗಾತ ಆಗಬಾರ್ದು.
ಆ ನೀವು ಎಲ್ಲಾ ತೋಡ್ಕೊಳತ್ತೀರ ನೋಡ್ ಹೊಟ್ಯಾನ ಕಿಚ್ಚ.
ಹಾ ಹಾ, ಏ ಹುಲಿಯ
ಆ ಹಿಂಗ ಮಾತಾಡಬಾರ್ದು. ಅದಕ್ಕೆ ಇರ್ಲಿ.
ಜನ ಜರ ನೀ ಹೊರಗೋಪ್ಪ ಮಾಸ್ ಕಮಿಟಿ ಅಮ್ಮ ಸಂಶಯ ತಿಳ್ಕೊಬಾರ್ದಪ್ಪ, ಹೊರಗೋನಿ.
ಅಲ್ಲೇ ಬರ್ತನ, ಹೊರಗೆ ಬರ್ತನ ನಡೀನಿ. ಹೌದೌದು. ಹೆಂಗ?
ಅದಕ್ಕೆ ಅದಕ್ ಬಂದದೆ ಬಾನ ನಡಕ
ನಿನ್ನ ಮಾಮ ಕುಂತನ ಬಲಕ, ಬಂದದಿ ಬಾನ ನಡಕ.
ನಿನ್ನ ಮಾವ ಕುಂತನ ಬಲಕ ಬಂದದೆ ಬಾನ ನಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಸಂಚನಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡು ಹುಡುಗಿ ಸಂಚನಕ.
ಮಾಮ ಕುಂತನ ಬಲಕ ಬಂದದಿ ಬಾನ ನಡಕ, ಈಕಿ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ.
ನಿನ್ನ ಮಾವ ಕುಂತನ ಬಲಕ ಬಂದದಿ ಬಾನ ನಡಕ.
ಈಕೆ ಬಂದಿದಾಳ ಹುಡುಗನ ಎಡಕ,
ಬಂದದಿ ಬಾನ ನಡಕ.
ಈಕೆ ಬಂದಾಳ ಈಕೆ ಬಂದಿದಾಳ ಮಾವನ ಎಡಕ.
ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿಯ ಸಂಚನಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿಯ ಸಂಚನಕ.
ಮಾವ ಕೋಟನ ಬಲಕ ಬಂದ ದಿವಾನ ನಡಕ, ಈಕೆ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ.
ಏನು ಇಲ್ಲ ಪ್ರಥಮಕ್ಕ ಇದ್ದೀರಕಿಲ್ಲ ಈ ಲೋಕ.
ಏ ಇದ್ದಿರಕಿಲ್ಲ ಈ ಲೋಕ,
ಇದ್ದೀರಕಿಲ್ಲ ಈ ಲೋಕ.
ಏ ಇದ್ದಿರಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳಾರಿಯ ಕ್ಷಣಕ. ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳಾರಿಯ ಕ್ಷಣಕ.
ಮಾವ ಕೋಟನ ಬಲಕ ಬಂದ ದಿವಾನ ನಡಕ, ಏಕೆ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಹುಡುಗಿ ಆಡಬೇಕ ಬೇಳ ತನಕ.
ಏನು ಇಲ್ಲ ಪ್ರಥಮಕ ಇದ್ದೀರಕಿಲ್ಲ ಈ ಲೋಕ,
ಏ ಇದ್ದಿರಕಿಲ್ಲ ಈ ಲೋಕ,
ಇದ್ದೀರಕಿಲ್ಲ ಈ ಲೋಕ.
ಹಾ ಇದ್ದಿರಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ. ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ.
ಮಾವ ಕೂತನ ಬಾಲಕ ಬಂದ ದಿಬಾನ ನಡಕ, ಇಕ್ಕಿ ಬಂದಿದಾಳ ಹುಡುಗನ ಎಡಕ.
ಹೇಗ ಹಡಿ
ಅದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಅದಕ್ಕ ಪದ ತೋಡಿ ಕೊಟ್ಟ ಹಾಡ ಹುಡುಗಿ ಬೇಳ ತನಕ.
ನಾಚ ಬ್ಯಾಡ ನಾರಿ ನಿನ್ನ ಗೆಳೆಯ ನಾ ಬಂದೀನ,
ನಿನ್ನ ಮಾಮ ನಾ ಬಂದೇನ,
ನಿನ್ನ ಗೆಳೆಯ ನಾ ಬಂದೀನ.
ನಿನ್ನ ಮಾವ ನಾ ಬಂದೇನ.
ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನ.
ಬೇಡ ಒಡಗಿ.
ನಾಚಬೇಡ ನಾರೇ, ನಿನ್ನ ಮಾವ ನಾ ಬಂದೇನ, ನಿನ್ನ ಗೆಳೆಯ ನಾ ಬಂದೇನ.
ನಿನ್ನ ಗೆಳೆಯ ನಾ ಬಂದೇನ.
ಏನ ಬೇಡತಿ ಬೇಡ ನನ್ನ ಗೆಳತಿ, ಬೇಡಿದ್ದ ಕೊಡತೇನ.
ಹೇಗ
ಏನ ಬೇಡತಿ ಬೇಡ ನನ್ನ ಗೆಳತಿ, ಕೊಡಸಕ ಬಂದೇನ. How
ಓ
ಸವಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಈಗ ನೋಡು, ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಪ್ರಥಮ ಕರವಾದಾಳಂತ.
ಯಾಕ? ಹಾ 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 ಸೃಷ್ಟಿ. ಹಾ, ಪ್ರಥಮ ಪ್ರಕೃತಿ.
ಹಂಗ ನಮ್ಮ ಅಪ್ಪನ ನೋಡು, ಪರಮ ಅಂದ್ರ ಶ್ರೇಷ್ಠ, ಆತ್ಮ ಅಂದ್ರ ಬಿಂದು ರೂಪ.
ಹಾ ಹೌದು. ಹಾ ಹಾ ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರ, ಇವ ವಿಶ್ವ ಪಿತಾಮಹ ಅಂತಾರು, ಇಡೀ ಜಗತ್ತಿಗೆ ಮಾನವಂತರಿಗೆಲ್ಲ ತಂದೆ ಆಗಿದಾನ.
ಹಾ ಹಾ ಹೌದು.
ಹಂಗ ನಿಮ್ಮವ ಪ್ರಕೃತಿ ಪ್ರ ಅಂದ್ರ ಪ್ರಥಮ ಮಂದಿ ಮಾಸ್ತರ.
ಹಾ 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 ಹಾ
ಇಷ್ಟು ಮಂದಿ ಕೂಡಿದವ್ರಿಗೆಲ್ಲರಿಗೂ ತಾಯಿ ಎನಿಸಿರ್ಬೇಕ.
ಹೌದು
ಈ ಜಗತ್ತಿಗೆಲ್ಲ ನೋಡು ಯಜಮಾನ ಆಗಿರ್ಬೇಕ.
ಹೌದು.
ಮುಂದಿನ ಸಂಧಿಗೆ ಸರಳ ಹೇಳ್ಬೇಕು. ಮತ್ತ ಈಗ ನಂದ ಹೆಂಗ ಪರಮಾತ್ಮಂದ ಪರಮ ಅಂದ್ರ ಶ್ರೇಷ್ಠ, ಆತ್ಮ ಅಂದ್ರ ಬಿಂದು ಸ್ವರೂಪವಾಗಿದೆ.
ಹಾ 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 ಶ್ರೇಷ್ಠ. ಹಾ ಹಾ
ಅದೇ ನೋಡೋಂಗ ಮಾನವಂತರ ತಂದೆಂದರು ಈ ವಿಶ್ವಕ್ಕೆಲ್ಲ ತಂದೆ ಆಗ್ಯಾನ ಅನ್ನುವಂಗ ಶಿವಪುರಾಣದೊಳಗ ಬರ್ದಿಟ್ಟಿದಾರ.
ಹಾ ಹಾ ಹೌದು.
ಹಂಗ ನಿಮ್ಮವ್ವ ಪ್ರಕೃತಿಯನ್ನ ತಾಯಿ ಈ ಜಗತ್ತಿಗೆಲ್ಲ ಏನ್ ಈದಾಗ್ಯದ ಅಂತಕ್ಕಂಥ ಮಾತೈತಿ.
ಹಾ ಹಾ ಆಯ್ತ್ಲೆ.
ನೋಡೋಣ, ಇದಕ್ಕೆ ಇನ್ನೊಂದು ಮಾತು ಹೇಳಿದ್ರು.
ಏನತ್ತ?
ಹೆಂಗಪ್ಪ ಅಂತಂದ್ರ ಭೂಮಿ ತಾಯಿ ಅಣ್ಣ, ಇದು ಒಂದ ಭೂಮಿ ತಾಯಿ ಅನ್ನತಕ್ಕಂಥ ಮಾತು ಹೇಳ್ಯಾರು.
ಹಾ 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 ಹೇಳ್ಯಾರಲ್ಲ.
ಎಷ್ಟೆಲ್ಲ ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವಾನ ಬೆಳ್ಸಾಕ ಬಂದಿ.
ಹಾ ಹಾ
ನಿಮ್ ಎಷ್ಟು ಮಂದಿ ನಿಮ್ಮ ಅವ್ವಗಳಿದ್ರು ಈ ಭೂಮಿ ತಾಯಿನ ಕಾಪಾಡಕ್ ನೀಗಿಲ್ಲ.
ನೀಗಿಲ್ಲ.
ಯಾಕಂದ್ರ ನಿಮ್ಮ ಅವ್ವ ಪಾರ್ವತಿಗೆ ನೀಗಿಲ್ಲ, ಲಕ್ಷ್ಮಿಗೆ ನೀಗಿಲ್ಲ, ಸರಸ್ವತಿಗೆ ನೀಗಿಲ್ಲ,
ಆಹಾ, ಕರೆ ಉಣಿಗಿಲ್ಲ, ಕಂಟ ಕುಣಿಗಿಲ್ಲ.
ಇಲ್ಲಿ ನನ್ನ ಜೋಡಿ ಹೇಳಿಕೆ ಮಾಡಕ್ ಬಂದಂತ ಆಕಿಗೆ ಸಂಬಂಧ ನೀಗಿಲ್ಲ.
ಹೌದು
ಅಲ್ಲ ನೋಡು, ಮೈರಾಯ ಬಂದ ಟೈಮ್ದೊಳಗೆ ನಿನ್ನ ಭೂಮಿ ತಾಯಿ ತೇಲು ಹೊಂಟಿಲ್ಲ.
ಹೌದು.
ಮತ್ತೆ ಹೆಂಗಸೂರು ಎಲ್ಲ ಎಲ್ಲಿ ಹೋಗಿದ್ರಿ? ಕಂಟೆವ ಕರಿಯವ್ವ ಗುಡ್ರಿ.
ಕಬಿಣ್ಯಾ ಕಸಕ್ ಹೋಗಿರತ್ತವ್ರ.
ಈಗೆಲ್ಲ ಭೂಮಿ ನಮ್ಮ ಅಪ್ಪ ಎಲ್ಲ ಹದ ಮಾಡಿ ಇಟ್ಟಿಕ್ಕಿನ ಒಂದು ಮೂಲ್ಯಾಗ ತಂದು ಇಟ್ಟಾಗ ಈಗ ಭೂಮಿ ತಾಯಿ ಆಗ್ಯಾಳು. ಈಕಿಗೆ ಯಾವ ಅನ್ಕೊಂತ ಜಗತ್ತ ನೀವು ನಡ್ತೀರಿ.
ಹೌದಾ? ಹಾ ಹಾ
ಈಗಿನ ಮೊದಲು ನೋಡಿ ತೇಲುವಂತ ಟೈಮ್ದೊಳಗ ನಮ್ಮ ಅಪ್ಪ ಪರಮಾತ್ಮ ಇದ್ದಂತ ಒಂದು ಮೂಲ್ಯಾಗ ತಂದಿಟ್ಟ.
ಹೌದು.
ಅವಾಗ ತಂದಿಟ್ಟಿ ತಿಗ್ಗ ಇದೆಲ್ಲ ಗುಡ್ಡದ ಆಕಾರ ಇದ್ದಿದ್ದನ್ನ ಸಮ ಮಾಡಿ ಇದನ್ನೆಲ್ಲ ಹೊಲದ ಆಕಾರ ಮಾಡಿ ಮನೆಗಳು ಮಾಡಿ ಊರ ಗ್ರಾಮ ಅಂತಕ್ಕಂತ ಮಾಡಿದವ್ ನಮ್ಮ ಅಪ್ಪದಾನ.
ಹಾ ಹಾ ಹೌದು.
ಅಲ್ಲಿ ನಿಮ್ಮ ಅವ್ವಗಳದ್ ಏನೈತಿ?
ಏನತ್ತಿ?
ಒಟ್ಟ ಚೊಕ್ ಒಣದೈತಿ ನಿಮ್ಮದ.
ಹಾ ಹಾ
ಅಲ್ಲ, ಈಕಿನ ತಂದಿಟ್ಟಕಿನ ಸಂರಕ್ಷಣೆ ಮಾಡೋರು ನಾವು ಅದಾವ.
ಹೌದು.
ಮತ್ ಇನ್ನೊಂದು ಮಾತು ಹೇಳಿದ್ರ, ಈಗೇನು ಹೊಡತುಂಬ ತಿಂದ ಬಂದ್ರಲ್ಲ, ಇದು ಅಣ್ಣ ಏನ್ ನಿಮ್ಮ ಅವ್ವಂದು ಏನ್ ನಮ್ಮ ಅಪ್ಪಂದು?
ಏನತ್ತ? ಹೌದು, ನೀವ ಹೇಳುದ.
ನಿನ್ನ ಬಾಯಿಲಿ ರಾಮಚಂದ್ರ ಮಾಸ್ತರ್ ಮುಂದಿನ ಪಳಕ್ಕೆ ಸರಳ ಹೇಳ್ಬೇಕು.
ಹೌದು
ಹೌದು ಹೌದು.
ಈ ಅಣ್ಣ ಅನ್ನತಕ್ಕಂಥದ್ದು ಹೆಣ್ಣು ಮಕ್ಕಳು ಉಂಡಾರು, ಅಣ್ಣತಮ್ಮರು ಉಂಡಾರು, ತಂದೆಗಳು ಉಂಡಿದಾರ.
ಹಾ ಹಾ ತಾಯಿಗಳು ಉಂಡಾರ.
ಈ ನೋಡ ಭೂಮಿ ತಲೆ ಮೇಲೆ ಮಾನವ ಉಣತಕ್ಕಂಥದ್ದು ಅಣ್ಣ ಏನು ನಿಮ್ಮ ಅವ್ವಂದು ಏನು ನಮ್ಮ ಅಪ್ಪಂದು?
ಹೌದು.
ಈ ಅಣ್ಣ ಉಣ್ಣೋದು ನಮ್ಮ ಅಪ್ಪಂದ ಅನ್ನೋಂಗ ನಾ ಪುರಾಣದ ಹೋಗಿ ಕೊಡ್ತಾನ.
ಅಡ್ಯಾ.
ಈ ಅಣ್ಣ ನಿಮ್ಮ ಅವ್ವಂದ ಐತಿ ಅಂದ್ರ ನೀ ಸುಮ್ಮ ಉಣ್ಣುದ.
ಹಾ ಹಾ
ಇಲ್ಲಿ ಹೊಟ್ಟೆ ತುಂಬ ಉಂಡು ಬಂದಿಲ್ಲ, ಅದನ್ನ ಒಳಗೆ ಕಕ್ಕ ಹಾಕಸ್ತಾನ ಬಾಳ ಜಾಕಿ ನೋಡು. ಮತ್
ಹೌದು.
ಏನದು ಏನದು?
ಯಾಕಂದ್ರ ಅಣ್ಣ ಅನ್ನತಕ್ಕಂಥದ್ದು ಮೊದಲು ನೋಡು, ಹೊಟ್ಟೆ ತುಂಬ ತಿಂದು ಹೊಟ್ಟೆ ತುಂಬ ಅನ್ನ ಕೊಡವನು ಮರ್ತ್ ಕಾಸು ಎಲ್ಲ ನಾ ಇಲ್ಲಿ ಹಚ್ಚಂದ್ರ ನಿನ್ ಯಾರು ಬಿಡವ್ರ?
ಹೌದು ಹೌದು ಹೌದು, ಠೀಕ್ ಅದ ಮಾತು.
ಈ ಅನ್ನ ಉಣ್ಬೇಕಾದ್ರ ನಂದು ಉಣ್ಣಾಕತ್ತಿದಿ. ಮತ್ತಿಟ್ಟೆಲ್ಲ ಉಂಡು ನೋಡು, ಉಂಡಂಗ್ ಹೊಳ್ಳಿ ತಿರುಗಿ ಬೀಳು ಕಂಪನಿ ನಿಮ್ಮಂತವ್ರು ನೋಡು.
ಅದೇನು ಅಂತಾರಲ್ಲ,
ಉಂಡ ಮನೆಗೆ ಜಂತಿ ಎನಿಸ್ತಾರಂತಾರಲ್ಲ, ಒಂದ್ ಮನಿ ಇದ್ದಲ್ಲಿ ನಾಲ್ಕು ಮನಿ ಮಾಡು ನಿಮ್ಮಂತ ಹೆಂಗಸರು ಕೂಡಿದಾಗ ಅಣ್ಣ ಅಂತಂಬ್ರ ಜಗಳ ಮಾಡಿ ಅವನ ಮಕ ಹತ್ತ ಇವನ ಮಕ ಎತ್ತಾಗದ.
ಹ್ಞೂ ಹತ್ತ ಮೊಮ್ಮಕ್ಕಳು ಇವ್ರು. ಹೌದು ಹೌದ್ರಿಪ್ಪ, ಠೀಕ್ ಅದ ಮಾತು.
ಎಂತ ಹೆಂಗಸೂರು ನಮಗ್ ಗಂಟು ಬಿದ್ದಿರಿ ನೀವು.
ಹ್ಯಾಂಗೋ ಲಕ್ಷ್ಮಣ ಕಕ್ಕ?
ಹಂಗಲ್ಲ, ಚಲೋ ತಂಗ ನಾಲ್ಕು ಮಂದಿ ಪತಿವ್ರತ ಧರ್ಮ ಹೇಳಿದ್ರ ಕುಂತ ಮಂದಿ ಹೌದೌದು ಅನ್ಬೇಕು.
ಹ್ಞೂ ಹೌದು ಹೌದು, ಕೂತಾನ ಮಗ ಜಾಕೆಟ್ ಹಾಕೊಂಡ್ ಹಂಗಿಲ್ಲಿ.
ಅವ್ವನ ಬಳಗದವ್ರು ಹೆಣ್ಣು ಮಕ್ಕಳು ತಾಯಿ ಬಳಗದವ್ರು ಬೆಳಕಾದ್ರ ಚಂಜೇಳೆ ಒಟ್ಟ ನೋಡು.
ಹಾ ಹಾ
ಹಿಂಗ ಮಟ್ಯಾಳ ಗ್ರಾಮದ ಹೆಣ್ಣು ಮಗಳು ನಮ್ಮ ಊರಾಗ ಹಿಂಗ ತಿಳುವಳಿಕೆ ನಮಗ್ ಹೇಳ್ಯಾಳ ಅಂತೇಳಿ ನೀನು ವರ್ಷಾನ ಗಂಟ್ಲೆ ನೆನೆಸಿರ್ಬೇಕು.
ಹೌದು ಹೌದು ಹೌದಪ್ಪ, ಹೌದು
ನೀ ಬಂದಿ ನಮ್ಮವ್ವ ಹಿಂಗ ಆ ಮಾಡಿದವನು ಮರ್ತ ಕಾಸ ಇಟ್ಟೆಲ್ಲಾ ಜಿಗದಾಡೆ ಮುಮ್ಮ್ಯಾಳ ಹಿಮ್ಮ್ಯಾಳ ಮಾತಾಡಕತ್ತೀರಿ.
ಹೌದು. ಅದೇನೋ ಅಂತಾರಲ್ಲ, ಹಾ ಹಾ ಮಾತಾಡಕತ್ತಾರ್ರಿಪ್ಪ.
ನಿಮ್ಮನ್ನ ಹುಟ್ಟಿಸ್ತಾವ ಯಾರ?
ಹೌದು ಹೌದ್ರಿಪ್ಪ.
ಒಟ್ಟ ಈಗ ಭೂಮಿ ತಲೆ ಮ್ಯಾಲ ತಾಯಿ ಅನಸ್ಕೋಬೇಕಾರ ಮೊದಲ ಏನಾರ ಹದಿನೆಂಟು ಪುರಾಣದೊಳಗ
ಏನ್ ತಾಯಿ ಅನ್ಸ್ಕೊಂಡಾರು?
ಹಂಗಿಲ್ಲ.
ಹಾ
ನಿಮ್ಮನ್ನ ಹುಟ್ಟಿಸಿ ಭೂಮಿ ತಲೆಗೆ ತಂದವ ನಮ್ಮ ಅಪ್ಪಗಳದಾರ ಖರೆ, ನೀವೇನ್ ನೀವು ಅವನು ಅವು ಹುಟ್ಟಿದ ಮಕ್ಕಳಲ್ಲ. ಮತ್ತ ಐದು ಮಂದಿ ನಮ್ಮ ಅಪ್ಪಗಳು ಕೂಡಿ ಒಂದ್ ಹೆಣ್ಣು ಮಗಳು ರೆಡಿ ಮಾಡಿದಾರ.
ಹೌದು ಹೌದು. ಹಾ
ಹಂಗ ನಾವು ಗಂಡ ಮಕ್ಕಳದ ಏನ್ ನಿಮ್ಮ ಅವ್ವ ತಯಾರು ಮಾಡ್ಯಾಳನ?
ಈ ತರ ಹೇಳ್ರಲ್ಲ.
ಎಷ್ಟು ಮಂದಿ ನಿಮ್ಮ ಹೆಣ್ಣು ಮಕ್ಕಳು ಕೂಡಿ ಒಂದು ಗಂಡ ಮಗನ್ ರೆಡಿ ಮಾಡಿದ್ರೆ ಹೇಳ್ರಿ ನೋಡೋಣ, ಕೈ ಐತಿ ಹಂಗಾರ.
ಹೌದು ಹೌದು.
ಪುರಾಣ ಕೊಡಾಕಿನ ಎಟ್ ಓದ್ಕೊಂಡು ಎಟ್ ಮಾಡಿ ನೀನ್ ಒಟ್ಟ ಪುರಾಣ ನೋಡಾವದನ್ನ ಇವತ್ತು ಸಂಜೆ ಹೇಳಿ ಮಟ.
ಹಾ ಹಾ. ಹೌದೌದು.
ಕರೆ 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 ಕರೆ.
ಒಟ್ಟ ಇಟ್ಟು ಕೂಡಿದಂತ ಮಂದಿ ಒಳಗ ನಮ್ಮ ಅಪ್ಪಗಳ ಐದ್ ಮಂದಿ ಕೂಡಿ ಮಟ್ಟ ಹುಡುಗಿನ ರೆಡಿ ಮಾಡ್ಯಾರ ನೋಂಗ ನಾಲ್ಕು ಕೈ ಐತಿ ಪುರಾಣ ಕೊಡ್ತಾನ.
ಹೌದು.
ಈಚೆ ಕಡೆ ಗೋನ್ ಕೊಪ್ಪ ಹುಡುಗ ಹಾಡಕತ್ತಾನು, ನಮ್ಮ ಮಗಳು ತಯಾರು ಮಾಡ್ಯಾರ ನೋಂಗ ನೀ ಪುರಾಣ ತೊಂದ್ ಬಾ ಮುಂದಿನ ಸಂಧಿ.
ಹೌದು.
ಯಾಕಂದ್ರ ನೋಡೋಣ, ದೈವಕ್ ಬಾ ಭಾಳ ಮಾತಾಡಿ ವಜ್ಜ ಆಗೋದು ಬ್ಯಾಡತಮ್ಮ.
ಯಾಕ? ಹಾ ಹಾ.
ಇನ್ಯಾ ನೋಡಿ ಅಂದ ಸರಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಹಾ ಹಾ.
ಇದಕ್ಕೆ ಬಂದು ಏನ್ ಮಾತಾಡ್ತಾರ ಏನ್ ಹಾಡ್ತಾರ ನೋಡೋಣ ತಮ್ಮ.
ಹಾ, ಹೆಂಗ ಹೆಂಗ್ ಕುಣಿತಾರ?
ಹೌದ್ ಹೌದ್ರಪ್ಪ, ಠೀಕ್ ಅದ ಮಾತು ತುಕ್ಯ.
ಏನಾತು?
ಬಿಸಿಲು ಗಾಳಿ ಪೈಲೇಕ ಭುಜ ಶುಕ್ರ ಎಲ್ಲ ಮೊದಲೇಕ.
ಏ ಭುಜ ಶುಕ್ರ ಎಲ್ಲ ಮೊದಲೇಕ,
ಭುಜ ಶುಕ್ರ ಎಲ್ಲ ಮೊದಲೇಕ.
ಆ ಭುಜ ಶುಕ್ರ ಎಲ್ಲ ಮೊದಲೇಕ.
ಆ ದೇವಾನು ದೇವತೆಗಳು ಎದ್ದಿರಕಿಲ್ಲ ಕೇಳರಿಯ ಕ್ಷಣಕ. ದೇವಾನು ದೇವತೆಗಳು ಎದ್ದಿರಕಿಲ್ಲ ಕೇಳರಿಯ ಕ್ಷಣಕ.
ನಿನ್ನ ಮಾವ ಕೊಂತನ ಬಲಕ ಬಂದ ದಿಬಾನ ನಡಕ, ಬಂದ ದಿಬಾ ಹುಡುಗನ ಎಡಕ, ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೆಳ ತನಕ, ಪದಕ್ಕ ಪದ ತೋಡಿಯ ಕೊಟ್ಟ ಹಾಡಬೇಕ ಬೆಳ ತನಕ.
ಹೇಳುವೆ ನಾ ದೈವಕ, ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡರಿ ದೈವ ಮಾಡರಿ ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡ್ರಪ್ಪ ನೀವೆಲ್ಲ ತೂಕ.
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ. ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದೆನ ಬಾರ, ನಿನ್ನ ಗೆಳೆಯ ಬಂದೆನ ಬಾರ, ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ, ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ.
ಹೇಳುವೆ ನಾ ದೈವಕ, ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡರಿ ದೈವ ಮಾಡ್ರಪ್ಪ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡಬೇಕ ನೀವೆಲ್ಲ
ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ಹೋ
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಿನ್ನ ಮಾವ ಕೊಂತನ ಬಲಕ ಬಂದದಿ ಬಾನ ನಡಕ, ಈಕಿ ಬಂದಿದಾಳ ಈಕಿ ಬಂದಿದಾಳ ಹುಡುಗನ ಎಡಕ. ಪದಕ ಪದ ತೋಡಿಯ ಕೊಟ್ಟ ಹಾಡಬೇಕ ಬೆಳತನಕ. ಪದಕ ಪದ ತೋಡಿ ಕೊಟ್ಟ ಹುಡುಗಿ ಹಾಡಬೇಕ ಬೆಳತನಕ.
ಆತ್ಮೀಯ ಸಭಾ ಪಂಡ
ನಮ್ಮ ಮೊಯ್ನಿ ಎಲ್ಲಿ ಶುರು ಇಡ್ತಾಳ ಅದ ಗೊತ್ತೈತಿ ನಮಗ.
ಹಾಕ್ಯಾರ ಎಂದ ತಾಳಕ ನಿಲ್ಲಿಸ್ಯಾರ ತಂದ ನನ್ನ ಎಡಕ.
ಏ ನಿಲ್ಸಿದಾರ ತಂದ ನನ್ನ ಎಡಕ,
ನಿಲ್ಲಿಸ್ಯಾರ ನನ್ನ ಬಾಜೂಕ.
ಏ ನಿಲ್ಲಿಸ್ಯಾರ ನನ್ನ ಬಾಜೂಕ.
ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ. ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ.
ನಾಚಬ್ಯಾಡ ನಾರೇ ನಿನ್ನ ಮಾವ ನಾ ಬಂದೇನ, ನಿನ್ನ ಮಾವ ನಾ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿಯ ಬೇಡಿತ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ.
ಅಪ್ಪ ಮಲದಿನ್ನಿ ಊರನಂದ ಜಗಕ ತಂದೆ ಬೀರಲಿಂಗಂದ ಬೆಳಕ.
ತಂದೆ ಬೀರಣ್ಣ ದೇವರ ಬೆಳಕ,
ತಂದೆ ಬೀರಲಿಂಗಂದ ಬೆಳಕ.
ತಂದೆ ಬೀರಣ್ಣ ದೇವರ ಬೆಳಕ.
ಕಂದ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ. ಕವಿಗಾರ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ.
ಕೇಳಿ.
ನಾಚಬ್ಯಾಡ ನಾರೇ.